ಬಿಹಾರದಲ್ಲಿ ಯಾರೋ ತಮ್ಮ ತಾಯಿಯನ್ನ ನಿಂದಿಸಿದ್ದಕ್ಕೆ ನಡೆಸಿರುವ ಬಂದ್ ವೇಳೆ ಬಿಜೆಪಿ ಕಾರ್ಯಕರ್ತರು ನಡೆದುಕೊಂಡಿರುವ ರೀತಿಗೆ ವ್ಯಾಪಕ ಅಸಮಾಧಾನ ವ್ಯಕ್ತವಾಗಿದೆ. ಮೊನ್ನೆ ಬಹಳ ದುಃಖತಪ್ತರಂತೆ ಮಾತನಾಡಿರುವ ಮೋದಿಗೆ ಈಗ ಅದೇ ಬಿಹಾರದಲ್ಲಿ ಅವರದ್ದೇ ಜನ ಮಹಿಳೆಯರನ್ನ ಎಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು ಅನ್ನೋದು ಕಾಣಿಸ್ಲಿಲ್ವಾ ಅಂತ ಜನ ಕೇಳ್ತಿದ್ದಾರೆ. ಒಬ್ಬ ಶಿಕ್ಷಕಿಯನ್ನ ಅವರದ್ದೇ ಬಿಜೆಪಿ ಕಾರ್ಯಕರ್ತರು ರಸ್ತೆಯಲ್ಲಿ ದರದರನೆ ಎಳ್ಕೊಂಡು ಹೋಗ್ತಾ ಇದ್ರೆ ಅದು ಮಹಿಳೆಯನ್ನ ಬಿಜೆಪಿಯವರು ಗೌರವಿಸೋ ರೀತಿನ? ನರೇಂದ್ರ ಮೋದಿ ತಾಯಿಗೆ ಅವಮಾನ ಆಗಿದೆ ಅನ್ನೋ ಕಾರಣಕ್ಕೆ ಗರ್ಭಿಣಿಯೊಬ್ಬಳು ತುರ್ತಾಗಿ ಆಸ್ಪತ್ರೆಗೆ ಹೋಗೋದಕ್ಕೂ ಇವರದ್ದೇ ಸರ್ಕಾರವಿರುವ ರಾಜ್ಯದಲ್ಲಿ ಅವಕಾಶ ಇಲ್ವಾ? ಮೋದಿ ಅವರ ತಾಯಿಯನ್ನ ನಿಂದಿಸಲಾಗಿದೆ ಎಂಬ ವಿಷಯವನ್ನ ಬಿಜೆಪಿ ಎಳೆದಾಡ್ತಿದೆ ಮತ್ತು ಬಿಹಾರದಲ್ಲಿ ವಿಚಿತ್ರ ವಾತಾವರಣ ಸೃಷ್ಟಿ ಮಾಡೋಕೆ ಯತ್ನಿಸ್ತಿದೆ. ಗುರುವಾರ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ Bihar ಬಂದ್ಗೆ ಕರೆ ನೀಡಲಾಗಿತ್ತು. ಆದರೆ ಅದಕ್ಕೂ ಮುಂಚೆನೆ ಬೇಗನೆ ಕಚೇರಿಗೆ ಹೊರಡೋರು, ಮಕ್ಕಳನ್ನ ಶಾಲೆಗೆ ಬಿಡೋಕ್ ಹೊರಡೋರು, ಶಾಲೆಗೆ ಹೊರಡುವ ಶಿಕ್ಷಕರನ್ನೆಲ್ಲ ಬಿಜೆಪಿಯವರು ನಡೆಸ್ಕೊಂಡ ರೀತಿ ಅತಿ ಕೆಟ್ಟದಾಗಿತ್ತು. ಅಲ್ಲಿ ಬಿಜೆಪಿ ಕಾರ್ಯಕರ್ತರ ಹೆಸರಲ್ಲಿ ಗೂಂಡಾಗಳು ಜನರ ಬಟ್ಟೆ ಹರಿದ್ರು. ಮನೆಯಲ್ಲಿ ಮಹಿಳೆಯೊಬ್ಬರಿಗೆ ಹೃದಯ ಸಮಸ್ಯೆ ಇದೆ, ಟೈರ್ ಸುಡಬೇಡಿ, ಸ್ವಲ್ಪ ಮುಂದೆ ಹೋಗಿ ಸುಡಿ ಅಂತ ಹೇಳಿದ್ದೇ ತಪ್ಪಾಗಿತ್ತು. ಬಿಜೆಪಿ ಜನ ಆ ವ್ಯಕ್ತಿಯ ಬಟ್ಟೆ ಹರಿದು ಗಾಯ ಆಗುವಷ್ಟು ಹೊಡೆದ್ರು. ಇಂತಹ ಹಲವು ಘಟನೆಗಳನ್ನ ತೋರಿಸುವ ಸಾಕಷ್ಟು ವಿಡಿಯೋಗಳು ಹರಿದಾಡ್ತಿವೆ. ಮೋದಿಯ ತಾಯಿಗೆ ಅವಮಾನವಾಗಿದೆ ಅಂತ ಬೀದಿಗಿಳಿದ ಬಿಜೆಪಿಯವರು ನಾಳೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ತಾಯಿಯನ್ನ ಅವಮಾನಿಸಿದ್ರೆ ಬರ್ತಾರಾ? ಹೀಗೆ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಕಾರ್ಯಕರ್ತರು ಉತ್ತರಿಸಲಾರದೆ ಓಡ್ ಹೋಗ್ತಾರೆ. ಉತ್ತರಿಸದೆ ಓಡ್ ಹೋಗೋದನ್ನ ಅವರು ತಮ್ಮ ನಾಯಕರಿಂದಲೇ ಕಲ್ತಿದ್ದಾರೆ. ಶಾಲೆಗೆ ಹೋಗ್ಬೇಕಿರುವ ಬಾಲಕಿಯನ್ನು ಕೂಡ ಇದೇ ಬಿಜೆಪಿ ಕಾರ್ಯಕರ್ತರು ತಡೀತಾರೆ. ಒಬ್ಬ ಶಿಕ್ಷಕಿಯನ್ನ ನಡು ರಸ್ತೆಯಲ್ಲಿ ಅತ್ಯಂತ ಕೆಟ್ಟ ರೀತಿಯಲ್ಲಿ, ಅದು ಬಿಜೆಪಿಯ ಮಹಿಳಾ ಕಾರ್ಯಕರ್ತರು ನಡೆಸ್ಕೊಂಡಿದ್ದು ವೈರಲ್ ಆಗಿದೆ ಮತ್ತು ಇದೆಲ್ಲವೂ ಪೊಲೀಸರ ಸಮ್ಮುಖದಲ್ಲೇ ನಡೀತಿದೆ. ರೈಲ್ವೆ ಪರೀಕ್ಷೆ ಬರೆಯೋಕ್ ಹೋಗ್ಬೇಕಿದ್ದ ಯುವತಿಯೊಬ್ಬಳು ಟ್ರಾಫಿಕ್ ಜಾಮ್ ಕಾರಣಕ್ಕಾಗಿ ಚಿಂತೆಗೀಡಾಗಿದ್ದು ಕೂಡ ಕಂಡು ಬಂತು. Bihar ಬಂದ್ನಿಂದಾಗಿ ಸಮಯಕ್ಕೆ ಸರಿಯಾಗಿ ತಲುಪೋಕೆ ಸಾಧ್ಯವಾಗದೇ ಇದ್ರೆ ಇಡೀ ವರ್ಷ ಹಾಳಾಗತ್ತೆ ಅನ್ನೋ ಸಂಕಟ ಆಕೆಯದ್ದಾಗಿತ್ತು. ಅವಳು ಈ ದೇಶದ ಮಗಳು. ಅವಳ ಬಗ್ಗೆ ಯಾಕೆ ಬಿಜೆಪಿ ಜನರಿಗೆ ಗೌರವ ಇಲ್ಲ, ಕಾಳಜಿ ಇಲ್ಲ? ಹೆರಿಗೆ ನೋವು ಅನುಭವಿಸ್ತಿದ್ದ ಮಹಿಳೆಯನ್ನ ಆಸ್ಪತ್ರೆಗೆ ಹೋಗೋಕ್ಕೂ ಈ ಬಿಜೆಪಿ ಗೂಂಡಾಗಳು ಬಿಡ್ಲಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆರೋಪಿಸಲಾಗಿದೆ. ಮೋದಿ ಇಮೇಜ್ಗಾಗಿ ಈ ಬಿಜೆಪಿ ಜನ ಗರ್ಭಿಣಿಯನ್ನು ತಡೀತಿದ್ದಾರೆ, ಇದಕ್ಕೆ ಮೋದಿ ನೇರ ಹೊಣೆ ಅಂತ ಎಕ್ಸ್ನಲ್ಲಿ ಒಬ್ಬರು ಬರೆದಿದ್ದಾರೆ. ಪರೀಕ್ಷೆಗೆ ಹೋಗೋರನ್ನು ತಡೆದು ನಿಲ್ಲಿಸುವ ಅವಿವೇಕತನವನ್ನ ಇದೇ ಬಿಜೆಪಿಯವರು ತೋರಿಸಿದ್ದಾರೆ. ಭಾರತಕ್ಕೆ ಒಬ್ಬ ವಿದ್ಯಾವಂತ ಪ್ರಧಾನಿ ಬೇಕು, ಆಗ ಅವರಿಗೆ ಪರೀಕ್ಷೆಗಳು ಮತ್ತು ಶಿಕ್ಷಣದ ಮಹತ್ವ ಅರ್ಥ ಆಗತ್ತೆ. ನಾಲ್ಕನೇ ತರಗತಿಯಲ್ಲಿ ಫೇಲ್ ಆಗಿ ನಕಲಿ ಪದವಿ ಸರ್ಟಿಫಿಕೇಟ್ ಇಟ್ಕೊಂಡವರಿಗೆ ಇದೆಂದಿಗೂ ಅರ್ಥವಾಗೋದಿಲ್ಲ ಅಂತ ಮೋಹಿತ್ ಚೌಹಾಣ್ ಅನ್ನೋರು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ರೋಗಿಗಳಿಗೆ ಕಿರುಕುಳ, ಶಿಕ್ಷಕರಿಗೆ ಥಳಿತ, ಪರೀಕ್ಷಾ ಕೇಂದ್ರಗಳಿಗೆ ಹೋಗದಂತೆ ವಿದ್ಯಾರ್ಥಿಗಳನ್ನ ತಡೆಯೋದು, ಸಾಮಾನ್ಯ ಜನರಿಗೆ ಕಿರುಕುಳ, ಇವೇ ವಿಶ್ವಗುರುವಿನ ವಿಕಸಿತ ಭಾರತದ ಕಲ್ಪನೆ ಅಂತ ಮತ್ತೊಬ್ಬರು ಟೀಕಿಸಿದ್ದಾರೆ. ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಕೂಡ ರಸ್ತೆಗಿಳಿದಿದ್ರು. ನೀವು ಮೋದಿಯ ತಾಯಿಯನ್ನ ಅವಮಾನಿಸಿದ್ದಕ್ಕೆ ಪ್ರತಿಭಟಿಸೋಕೆ ರಸ್ತೆಗೆ ಬಂದಿದ್ದೀರಿ, ಆದ್ರೆ ಬಿಜೆಪಿ ಜನ ಕೂಡ ಬಹಳಷ್ಟು ಅವಮಾನಿಸ್ತಾರೆ ಅಂತ ಅವರನ್ನ ಕೇಳಲಾಯ್ತು. ಅದಕ್ಕೆ ಅವರು ನೀವು ಯಾರ ತಾಯಿಯನ್ನು ಯಾರ ತಾಯಿಯೊಂದಿಗೆ ಹೋಲಿಸ್ತಿದ್ದೀರಿ ಅಂತ ಮರು ಪ್ರಶ್ನೆ ಮಾಡಿದ್ರು. ಅಂದ್ರೆ ಬಿಜೆಪಿಯವರು ತಾಯಂದ್ರಲ್ಲೂ ತಾರತಮ್ಯ ಮಾಡ್ತಾರೆ, ಯಾರನ್ನ ನಿಂದಿಸಬಾರ್ದು ಯಾರನ್ನ ನಿಂದಿಸಬಹುದು ಅಂತ ಅವರು ವರ್ಗೀಕರಿಸಿ ಹೇಳ್ತಿರೋ ಹಾಗಿದೆ.
ಇದು ಬಿಜೆಪಿಯವರ ಅಸಲಿಯತ್ತು. ಅವರಿಗೆ ಮೋದಿ ತಾಯಿಗೆ ಅವಮಾನ ಆಯಿತು ಅಂದ್ರೆ ಮಾತ್ರ ಅವಮಾನ, ಅದು ಭಾರತ ಮಾತೆಗೆ ಆದ ಅವಮಾನ. ಆದರೆ ಬೇರೆಯವರ ತಾಯಂದ್ರಿಗೆ ಅವಮಾನ ಆದ್ರೆ ಅದೇನೂ ಅಲ್ಲ. ಹಾಗಾಗಿನೇ ಅವರು ಬೇರೆಯವರ ತಾಯಿಯನ್ನ ಜರ್ಸಿ ಕೌ ಅಂತ ಹೇಳಿ ಬಿಡಬಲ್ಲರು, ಕಾಂಗ್ರೆಸ್ನ ವಿಧವೆ ಅಂತ ಕೂಡ ಹೇಳಬಲ್ಲರು. ರವಿಶಂಕರ್ ಪ್ರಸಾದ್ ಹೇಳಿರುವ ರೀತಿ ಅವರ ಅಸಭ್ಯತೆಯ ಪಾರಮ್ಯ ಅನ್ನುವಂತಿದೆ. ರವಿಶಂಕರ್ ಪ್ರಸಾದ್ ಮಾತ್ರವಲ್ಲ, ಬಿಜೆಪಿಯ ಅನೇಕರ ಮನಸ್ಥಿತಿ ಇದೇ ಆಗಿದೆ. ಆರ್ಜೆಡಿ ಜನ ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋಗಳನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಜನ ಬೀದಿಗಿಳಿದು ಸೋನಿಯಾ ಗಾಂಧಿ ಅವರನ್ನ ನಿಂದಿಸ್ತಿದ್ದಾರೆ. ಮಹಿಳೆಯರ ಗೌರವಕ್ಕಾಗಿ ಬೀದಿಗಿಳಿದಿದ್ದೇವೆ ಅಂತ ಹೇಳೋರೆ ಮಹಿಳೆಯರ ಅವಮಾನಕ್ಕೆ ನಿಂತಿದ್ದಾರೆ ಮತ್ತು ಇದೇ ಜನ ಮಹಿಳೆಯರ ಗೌರವದ ಬಗ್ಗೆ ಮಾತಾಡ್ತಾರೆ. ಇಷ್ಟೊಂದು ಕೊಳಕುತನ, ಬೂಟಾಟಿಕೆ, ಅದರ ನಂತರವೂ ಏನೂ ಆಗದಂತಿರುವ ಪರಮ ಭಂಡತನ ಇದೇ ಇವರ ಗುರುತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.